ನಮಸ್ಕಾರ ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇದು ಸ್ವಾತಂತ್ರ್ಯದ ಪೂರ್ವದ ಕತೆ. ಸ್ವಾತಂತ್ರ್ಯ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಗೋಕ್ಕಿಂತ ಮುಂಚೆ ಬಿಜಾಪುರ ಜಿಲ್ಲೆಯಲ್ಲಿ ದೊಡ್ಡ ಸಂಚಲನ ಮಾಡಿತ್ತು. ಅದು ಯಾರಿಗೂ ಗೊತ್ತಿಲ್ಲ, ಗೊತ್ತಿದೆ ಸ್ವಲ್ಪ ಜನಕ್ಕೆ ಮಾತ್ರ. ಬಿಜಾಪುರ ಕೇವಲ ಬರದ ನಾಡು, ಪಂಚನದಿಗಳ ಬೀಡು, ಗೊಮ್ಮಟ ನಗರಿ ಅಂತ ತಿಳ್ಕೊಂಡಿದ್ರಿ. ಅಂತ ಒಂದು ನಾಡಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಎಲೆಮರೆಕಾಯಿ ಅಂತೇಳಿ ಕೆಲಸ ಮಾಡಿದರು, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರು. ಅವರ ದೇಶ ಪ್ರೇಮ ಎಂಥದ್ದು ಅನ್ನೋದು ಇವತ್ತು ಹೊಸ ವಿಷಯದೊಂದಿಗೆ ಬಂದಿನ್ರಿ. Not skippable. ಇದು ಪಿ ಎಚ್ ಡಿ ಮಾಡೋರಿಗೆ ಅಥವಾ ಸ್ವಾತಂತ್ರ್ಯ ಪ್ರೇಮಿಗಳಿಗೆ, ದೇಶದ ಮೇಲೆ ಅಭಿಮಾನಿ ಇರೋರು ಇದನ್ನು ತಪ್ಪದೆ ಈ ವಿಡಿಯೋನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಏನ್ರಿ ಇದು ಬಿಜಾಪುರ ಜಿಲ್ಲೆಯಲ್ಲಿ ಇಂಥ ಸ್ವಾತಂತ್ರ್ಯ ಪ್ರೇಮಿಗಳಿದ್ರ ಅಂತೇಳಿ ನಾನು ಇತಿಹಾಸ ಪುಟಗಳನ್ನು ನೋಡ್ತಾ ನೋಡ್ತಾ ಹೋದಾಗ, ಓ ಇಲ್ಲಿ ಕೂಡ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿಕಿ ಹಚ್ಚೋಕ್ಕಿಂತ ಮುಂಚೆನೇ ದೇಶಕ್ಕಾಗಿ ಎಂತೆಂಥ ಮಹಾತ್ಮರು, ಎಂತೆಂಥ ಮಹಾನ್ ವೀರರು ಈ ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಕೊಂಡಿದ್ರು ಅನ್ನೋದು ಬಹಳ ಇಂಟ್ರೆಸ್ಟ್ ಇದೆ, ಕುತೂಹಲಕಾರಿ ಆಯಿತು ನನಗೂ ಕೂಡ. ಓದ್ತಾ ಓದ್ತಾ ಹೋದಂಗೆ ಅವರ ಸ್ವಾತಂತ್ರ್ಯದ ಮಿಡಿತ, ಈ ದೇಶದನ್ನು ಗುಲಾಮಗಿರಿಯನ್ನು ಮಾಡ್ತಾ ಇರುವಂಥ ಆ ಕಾ ಅವರು ಮಾಡುವಂಥ ಕಾರ್ಯಗಳನ್ನು ಸಹಿಸದೆ ಜನ ದಂಗೆದ್ದು ಏಳುವಂತೆ ಮಾಡಿದ್ದು ಬಿಜಾಪುರ ಜಿಲ್ಲೆ ಸಿಂದಗಿ ಪಟ್ಟಣ. ಓ ಹೌದಾ, ಇಲ್ಲಿ ಕೂಡ ಸ್ವತಂತ್ರ ಹೋರಾಟಗಾರರಿದ್ದಾರ? ಹೌದ್ರಿ, ಇದ್ರು. ಎಂತೆಂಥ ಮಹಾನ್ ಹೋರಾಟಗಾರಿದ್ರು, ಏನೇನು ಮಾಡಿದ್ರು ಅನ್ನೋದು ಈ ಪೂರ್ತಿ ವಿಡಿಯೋನ ನೋಡಿ ಆನಂದಿಸಿ. ಹಾಗೆ ದೇಶ ಪ್ರೇಮಿಗಳಿಗೆ ಇದನ್ನು ಶೇರ್ ಮಾಡಿ. ಬಿಜಾಪುರದಿಂದ ಸ್ವಲ್ಪ ನಾವು ದೂರ ಹೋದರೆ ಸಿಂದಗಿ ಪಟ್ಟಣ. ಅಲ್ಲಿ ನಮಗೆಲ್ಲ ಗೊತ್ತಿರುವಂತೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ತಯಾರಿ ನಡೀತಾ ಇತ್ತಲ್ಲ, ಒಂದು ಸಭೆ ನಡೀತಾ ಇತ್ತು. ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಸಿಂದಗಿ ಪಟ್ಟಣದಲ್ಲಿ ಸ್ವಾತಂತ್ರ್ಯದ ಕಹಳೆ ಮೊಳಗಿಸಿದರನ್ನೋದು ಇಲ್ಲಿ ಇತಿಹಾಸ ಪುಟ ಹೇಳುತ್ತೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದ ಚಳವಳಿ ನಡೆದರೆ, ಅದಕ್ಕಿಂತ ಮುಂಚೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಸಿಂದಗಿಯಲ್ಲಿ ಈ ಸ್ವಾತಂತ್ರ್ಯ ಸಂಗ್ರಾಮದ ಬಂಡಾಯ ಎದ್ದಿತ್ತು. ಯಾಕೆ ಅಂದರೆ ಈ ಕಂದಾಯ ವಸೂಲಿ ಮಾಡುವಂಥದ್ದು, ನಮ್ಮ ನೀತಿಗಳನ್ನು ಒಡೆದಾಳುವಂಥದ್ದು. ಆ ಹೋರಾಟ ಹಿಂದುಳಿದ ಜನತೆಗಾಗಿ ಹೋರಾಟ, ಈ ಕಂದಾಯ ವಸೂಲಿಯನ್ನು ಮಾಡುವ ಒಂದು ಪದ್ಧತಿ, ನಮ್ಮ ಸೈನಿಕರನ್ನೇ ನಮ್ಮ ಜನರನ್ನೇ ಬಳಸಿ ಅವರು ನಮ್ಮ ರಾಜ್ಯವನ್ನು ನಮ್ಮ ದೇಶವನ್ನು ಆಳ್ತಾ ಇದ್ರಲ್ಲ, ಅದನ್ನು ಸಹಿಸಲಿಕ್ಕೆ ಆಗದೆ ಎಷ್ಟೋ ಅವರು ಮಾಡುವಂಥ ಈ ಸ್ತ್ರೀಯರ ಮೇಲೆ ದಬ್ಬಾಳಿಕೆ, ನಮ್ಮ ಸಂಪತ್ತನ್ನು ದೋಚುವಂಥ ಆ ಕಾರ್ಯಕ್ಕೆ ಇದನ್ನೆಲ್ಲ ತಡೆಗಟ್ಟಬೇಕಂತೇಳಿ ಸಿಂದಗಿ ಪಟ್ಟಣದಲ್ಲಿ ಹಲವಾರು ಸ್ವಾತಂತ್ರ್ಯ ಹೋರಾಟ ಕಲಿಗಳೆಲ್ಲ ಒಂದುಗೂಡುವಂಥದ್ದು. ಏನು ವಿಚಿತ್ರ ಅಲ್ವೇ? ಅವಾಗ ಬರ್ತಾರೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಚಿದಂಬರ್ ದೀಕ್ಷಿತ್. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಚಿದಂಬರ್ ದೀಕ್ಷಿತ್ ಅವರು ಈ ಸಿಂದಗಿಯ ಒಂದು ಏನು ಹೋರಾಟ ಇತ್ತಲ್ಲ, ಈ ಬಂಡಾಯದ ಹೋರಾಟಕ್ಕೆ ಮುಂಚೂಣಿ ಪಾತ್ರ ವಹಿಸ್ತಾರೆ. ಯಾರು ಇವರು ಚಿದಂಬರ್ ದೀಕ್ಷಿತ? ನಮಗೇನು ಇವ್ರ ಹೆಸರನ್ನೇ ಗೊತ್ತಿಲ್ಲ. ಸುಮಾರು ಲಕ್ಷ ಅಲ್ಲ, ನಾಲ್ಕು ಲಕ್ಷ ಜನ ಹೋರಾಟಗಾರರೆಲ್ಲ ಹುತಾತ್ಮರಾದ್ರಲ್ಲ, ಅವೆಲ್ಲ ಹೆಸರುಗಳು ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇವೆ. ಚಿದಂಬರ್ ದೀಕ್ಷಿತ್ ಅವರ ಮಗ ದಿವಾಕರ್ ದೀಕ್ಷಿತ್, ಜಿ ಶಾಸ್ತ್ರಿ, ಬಾಳಪ್ಪ ದೇಶಪಾಂಡೆ, ಟಕಳಿಕೆ ಶೆಟ್ಟಪ್ಪ ಇವರೆಲ್ಲ ಹೋರಾಟದ ಮುಂಚೂಣಿಯಲ್ಲಿ ಇರ್ತಾರೆ. ಇವ್ರು ಯಾರ ಹೆಸರು ಗೊತ್ತಿಲ್ಲಲ್ರಿ ಸರ್? ಹೌದು, ಇತಿಹಾಸ ಪುಟ ಹೇಳ್ತಾ ಇದೆ. ಅಂದಿನ ಕಾಲಘಟ್ಟದಲ್ಲಿ ಧಾರವಾಡದ ಜಿಲ್ಲಾಧಿಕಾರಿ ಅಂದರೆ ಡಿಸ್ಟಿಕ್ ಕಮಿಷನರ್ ಆಗಿರ್ತಾರೆ ಸ್ಟೀವನ್ಸನ್. ಸ್ಟೀವನ್ಸನ್ನ ಈ ಧಾರವಾಡದ ಒಂದು ಜಿಲ್ಲಾಧಿಕಾರಿ ಆಗಿರ್ತಾನೆ. ಇದೆಲ್ಲ ವಿಚಾರ ಗೊತ್ತಾಗ್ಬಿಡತ್ತೆ, ಇಲ್ಲೆಲ್ಲ ಬಂಡಾಯ ನಡೀತಾ ಇದೆ ಅಂತೇಳಿ. ಅವಾಗ ಅವನು ಒಂದು ಆದೇಶವನ್ನ ಹೊರಡಿಸ್ತಾನೆ. ಅವನೊಂದು ಆದೇಶವನ್ನು ಹೊರಡಿಸ್ತಾನೆ, ಯಾರೆಲ್ಲ ಬಂಡಾಯ ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಶೀಘ್ರವಾಗಿ ಬಂಧನ ಮಾಡಬೇಕು ಅಂತೇಳಿ ಸಿಂದಗಿ ಪಟ್ಟಣಕ್ಕೆ ಬ್ರಿಟಿಷ್ ಸೈನ್ಯ ಅಲ್ಲಿ ಕಳಿಸಿಬಿಡ್ತಾನೆ. ಧಾರವಾಡದಿಂದ ಆ ಮೆಸೇಜು ಪಾಸ್ ಆಗಿ ಎಲ್ಲ ಸೈನಿಕರು, ಬ್ರಿಟಿಷ್ ಸೈನಿಕರು ಸಿಂದಗಿ ಪಟ್ಟಣನ ಸುತ್ತುವರೆದು ಇವರನ್ನ ಹೊರ ಬಂಡಾಯ ಹೋರಾಟಗಾರನ್ನೆಲ್ಲ ಏನು ಮುಂದಾಳತ್ವ ವಹಿಸಿರ್ತಾರೆ ಅವ್ರನ್ನೆಲ್ಲ. ಈ ಕಡೆ ಚಾಂದ್ ಕವಟೆ ಗ್ರಾಮದಲ್ಲಿ ಕೂಡ ಆ ಬಂಡಾಯದ ಒಂದು ಕೂಗು ಹೇಳುತ್ತೆ. ಅಲ್ಲಿ ಈ ಹಲವಾರು ಜನ ಸ್ವಾತಂತ್ರ್ಯ ಹೋರಾಟಗಾರರು, ಈ ಚಾಂದ್ ಕವಟೆ ದೇಶಮುಖರು, ಹಾಗೆ ಸುರಪುರದ ರಾಜ ವೆಂಕಟಪ್ಪ ನಾಯಕ್ ಅವರ ಒಂದು ಆ ಇದರೊಳಗೆ ಗುಪ್ತ ಸಮಾಲೋಚನೆ ಮಾಡ್ತಾ ಇರ್ತಾರೆ. ಸೈನ್ಯಗಳನ್ನು ಒಗ್ಗೂಡಿಸಿ, ದೇಶ ಪ್ರೇಮಿಗಳನ್ನು ಒಗ್ಗೂಡಿಸಿ ಇವ್ರ ಜೊತೆ ಹೋರಾಟ ಮಾಡೋಣ ಅಂತೇಳಿ ಒಂದು ಗುಪ್ತ ಸಮಾಲೋಚನೆ ನಡೀತಾ ಇದೆ. ಬ್ರಿಟಿಷರು ಇವ್ರನ್ನ ಬಂಧಿಸಿ ವಿಚಾರಣೆಗೊಳಪಡ್ತಾರೆ. ಬಿಜಾಪುರದ ಸಿರಶೆಟ್ಟಿ ಅಂತೇಳಿ ದೇಶ ಪ್ರೇಮಿ ಅವರನ್ನ ಏನ್ ಮಾಡ್ತಾರೆ, ಸುರಪುರದಲ್ಲಿ ಕರೆದುಕೊಂಡು ಸೆರೆವಾಸವನ್ನ ಅವರ ವಿಚಾರಣೆ ಸುದೀರ್ಘವಾಗಿ ವಿಚಾರಣೆ ಮಾಡಿ ಈ ಬಸಲಿಂಗಪ್ಪ ಜಿಗಜಿಣಗಿ ಅಂತೇಳಿ ಇನ್ನೊಬ್ಬ ಸ್ವಾತಂತ್ರ್ಯ ಪ್ರೇಮಿ, ಆ ಇಬ್ಬರನ್ನ ಏನ್ ಮಾಡ್ತಾರೆ, ಸೊಲ್ಲಾಪುರದಲ್ಲಿ ಇವರನ್ನ ಗಲ್ಲಿಗೇರಿಸ್ತಾರೆ. ನೋಡಿ, ಅಂತ ಸ್ವಾತಂತ್ರ್ಯ ಹೋರಾಟಗಾರನ ಗಲ್ಲಿಗೇರಿಸಿದ್ರು ಅನ್ನೋದು ಇತಿಹಾಸ ಪುಟಗಳೆಲ್ಲ ಹೇಳುತ್ತೆ. ಇನ್ನೊಬ್ಬ ಇತಿಹಾಸದ ಯಾರು ಇನ್ನೊಬ್ಬ ಹೋರಾಟಗಾರರು ಬರ್ತಾರೆ ಹದಿನೆಂಟುನೂರ ಮೂವತ್ತರಲ್ಲಿ, ಸಾವಿರದ ಎಂಟುನೂರ ಮೂವತ್ತರಲ್ಲಿ ಆ ಖ್ಯಾತ ವಕೀಲರಾಗಿರ್ತಾರೆ ವಾಸುದೇವ್ ಜೋಶಿ ಅಂತೇಳಿ. ಇವರು ಖ್ಯಾತ ವಕೀಲರಾಗಿರ್ತಾರೆ. ಇವರಿಗೆ ಕಾಕ ಕಾಕ ಅಂತೇಳಿ ಪ್ರಖ್ಯಾತನ ಪಡಿತಾರೆ. ಆದರೆ ಇವರ ಹೆಸರುಗೊಂಡು ಕರಿತಾ ಇರಲಿಲ್ಲ. ವಾಸುದೇವ್ ಜೋಶಿ ಅಂತೇಳಿ ಯಾರು ಕರಿತಾ ಇಲ್ಲ. ಕಾಕ ಅಂದ್ರೆ ಯಾರಂದ್ರೆ ವಕೀಲರು. ನೋಡಿ, ವಾಸುದೇವ್ ಫಡ್ಕೆ ಅವರು ಕೂಡ ಇವರ ಶಿಷ್ಯರಾಗಿದ್ದರು. ಯಾಕಂದ್ರೆ ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ರು, ಕಾನೂನು ಅರಿತವರಾಗಿದ್ರು. ಸ್ವಾತಂತ್ರ್ಯವನ್ನ ಹೇಗೆ ಹೋರಾಟ ಮಾಡಬೇಕು, ಬಂಡಾಯ ಹೇಗೆ ಇಳಬೇಕು, ಯಾವ ತರ ನಾವು ಮಾಡ್ಬೇಕು ಅನ್ನೋದು ಬಹಳ ಬಲ್ಲವರಾದಂಥ ವಾಸುದೇವ್ ಜೋಶಿಯವರು ವಾಸುದೇವ್ ಜೋಶಿಯವರು ಬಹಳ ಪ್ರಖ್ಯಾತಿಯನ್ನು ಪಡಿತಾರ, ಕಾಕ ಅಂತೇಳಿ ಕರಿತಾ ಇದ್ರು. ಹಿಂಗಾಗಿ ನೋಡಿ, ಎಷ್ಟು ಜನ ಇತಿಹಾಸಕಾರ ಬಂದು ಹೋಗ್ತಾರೆ ಅಥವಾ ಇತಿಹಾಸ ಪಟದಲ್ಲಿದೆ. ಸ್ವಾತಂತ್ರ್ಯ ಹೋರಾಟಗಾರರು ನಾವು ಮರಿತಾ ಇದ್ದೀವಲ್ಲ, ಕೇವಲ ಬೆರಳೆಣಿಕೆ ಅಷ್ಟೇ ಜನ ಅಲ್ಲ. ಒಂದು ಸ್ವಾತಂತ್ರ್ಯ ಸಿಗಬೇಕಾದ್ರೆ ಆ ಹಗಲು ರಾತ್ರಿ ಅವರಿಗೆ ನಿದ್ದೆ ಇಲ್ಲದಂಗೆ ಮಾಡಿದಂಥವ್ರು ಯಾ ಇವು ಈ ಕಾರಣಕ್ಕಾಗಿಯೇ ನಮ್ಮ ದೇಶವನ್ನ ಬಿಟ್ಟು ಹೋದ್ರು. ಅವರು ಅಪಾರ ಸಂಪತ್ತನ್ನ ಲೂಟಿ ಹೊಡೆದ್ರು, ಕೊಳ್ಳೆ ಹೊಡೆದ್ರು, ನಮ್ಮ ಆಚಾರ ವಿಚಾರಗಳನ್ನೆಲ್ಲ ಕೊಂದು ಹೋದ್ರು, ಹಲವಾರು ಜನ ಗಲ್ಲಿಗೇರಿಸಿದ್ರು, ಇಡೀ ಸಂಪತ್ತನ್ನ ಲೂಟಿ ಮಾಡಿದ್ರು. ಆದ್ರೂ ಅವರಿಗೆ ನೆಮ್ಮದಿ ಇರಲಿಲ್ಲ. ಪದೇ ಪದೇ ಹೋರಾಟಗಳು, ಬಂಡಾಯಗಳು, ಚಳುವಳಿಗಳು, ಸತ್ಯಾಗ್ರಹಗಳು, ಬ್ರಿಟಿಷ್ ಅಧಿಕಾರಿಗಳಿಗೆ ನಿದ್ದೆಗೆಡಿಸಿದ್ದೇ ಹೆಚ್ಚಾಗಿ ಹಿಂಗಾಗಿ ಜೈಲು ಬರುವ ಅಂತೇಳಿ ಹಲವಾರು ಮಾಡಿ ಮಾಡಿ ಹಗಲು ರಾತ್ರಿ ಅವರಿಗೆ ಕಷ್ಟ ಕೊಟ್ಟರು. ಅವರು ಮನೆಯದೇ ಕೊನೆಯದಲ್ಲಿ ಅವರಿಗೆ ಮನಸ್ಸಿಗೆ ನೆಮ್ಮದಿ ಇಲ್ಲದೇ ನಮ್ಮ ದೇಶವನ್ನು ಬಿಟ್ಟು ಅಂತೇಳಿ ಇತಿಹಾಸಕಾರ ಬರೀತಾರೆ. ಮೇಜರ್ ಡ್ಯಾನಿಯಲ್ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ವಾಸುದೇವ್ ಫಡ್ಕೆ ಅವರನ್ನ ಬಂಧನ ಮಾಡ್ತಾರೆ. ನೋಡಿ, ಡೇಟ್ ವೈಸ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಹಿಂಗಾಗಿ ಯಾರನ್ನ ಎಲ್ಲಿ ಬಂಧನ ಮಾಡಿದ್ರು, ಹೇಗೆ ಹೋರಾಟದ ಒಂದು ರೂಪ ರೇಷೆಗಳು ಆರಂಭವಾದ ಅನ್ನೋದು ಇಲ್ಲಿ ನಾವು ನೋಡ್ತೀವಿ. ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಅಣ್ಣಾಜಿ ಜೋರಾಪುರ್ ಅಂತೇಳಿ, ಗುಂಡೂರಾವ್ ಸಿ ಮಣ್ಣೂರ್ಕರ್ ಇವರು ಈ ಇಬ್ಬರ ಒಂದು ಒಂದು ಸಾಹಿತ್ಯದಲ್ಲಿ ಕರ್ನಾಟಕ ವೈಭವ ಪತ್ರಿಕೆಯನ್ನ ಹೊರಡಿಸ್ತಾರೆ.
ಅಂದಿನ ಕಾಲಘಟ್ಟದಲ್ಲಿ ಈ ಪತ್ರಿಕೆಗಳು ಬಂಡಾಯಕಾರರನ್ನ, ಸ್ವಾತಂತ್ರ್ಯ ಹೋರಾಟಗಳನ್ನ ಒಂದುಗೂಡಿಸಲಿಕ್ಕೆ ಅದು ಒಂದೇ ಮಾರ್ಗ ಆಗಿತ್ತು. ಬಿಟ್ಟರೆ ಇಂದಿನ ಸೋಷಿಯಲ್ ಮೀಡಿಯಾ ಥರ ಯಾವುದು ವ್ಯವಸ್ಥೆ ಇರಲಿಲ್ಲ. ಪತ್ರಿಕೆ ಮೂಲಕ ಹಂಚುತ್ತಾ ಹಂಚುತ್ತಾ ಹೋಗ್ತಾ ಇದ್ರು, ಜಾತ್ರೆ ಉತ್ಸವ ಇದ್ದಾಗ ಹೋಗ್ತಾ ಇದ್ರು. ಆದರೂ ಕೂಡ ಬ್ರಿಟಿಷರು ನಮ್ಗೆ ಬಿಡ್ತಾ ಇಲ್ಲ. ಒಂದು ಸಾವಿರ ಜನ ನೂರು ಜನ ಸೇರ್ತಾ ಇದ್ರೆ ಅಲ್ಲಿ ನಮ್ಮನ್ನ ಎಲ್ಲ ನೋಡ್ತಾ ಇದ್ರು. ರಥ ಏಳಲಿಕ್ಕೆ ಒಗ್ಗೂಡಿದ್ರೆ ಇವರು ಏನು ಒಬ್ಬರಿಗೊಬ್ಬರು ಸಂಭಾಷಣೆ ಮಾಡ್ತಾರೆ, ಒಗ್ಗೂಡ್ತಾರೆ ಅನ್ನೋದು ನಮ್ಮನ್ನು ಎಂದಿಗೂ ಒಂದಾಗ್ಲಿಕ್ಕೆ ಬಿಡಲಿಲ್ಲ. ಹಗಲು ರಾತ್ರಿ ಕಾಯ್ತಾ ಇದ್ರು. ಭಾರತೀಯರೆಲ್ಲ ಒಕ್ಕಟ್ಟಾದ್ರೆ ನಮ್ಮನ್ನು ಹೊರಗೆ ಹಾಕ್ತಾರೆ ಅನ್ನೋದು ಬಹಳ ಭಯ ಕಾಡ್ತಾ ಇತ್ತು. ಯಾಕೆ ಜಾತ್ರೆ ಉತ್ಸವಗಳನ್ನ ಬ್ಯಾನ್ ಮಾಡಿದ್ರಂದ್ರೆ ಇದೇ ಕಾರಣಕ್ಕೆ. ರಥೋತ್ಸವದಲ್ಲಿ ಹಗ್ಗದಿಂದ ಎಳಿತಾ ಇದ್ರೆ ಅವರು ಸಮೀಪ, ಅತಿ ಸಮೀಪ ಇರ್ತಾರೆ, ಒಬ್ರಿಗೊಬ್ಬರು ಕಾನ್ವರ್ಸೇಷನ್ ಆಗತ್ತೆ, ಮಾತನಾಡ್ತಾರೆ, ಏನಾದರೂ ಸಭೆಗಳನ್ನು ಮಾಡೋಣ, ಬಂಡಾಯ ಹೇಳೋಣ ಅಂತೇಳಿ ಮಾತಾಡಬಾರ್ದು ಅಂತೇಳಿ ಅಷ್ಟು ಸೂಕ್ಷ್ಮವಾಗಿ ಗಮನಿಸ್ತಿದ್ದಂಥ ಬ್ರಿಟಿಷ್ ಸರ್ಕಾರ ಕೊನೆಯದಾಗಿ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮರ ಅವರ ಬಲಿದಾನಕ್ಕೆ ಮಣಿದು ಸ್ವಾತಂತ್ರ್ಯ ಕೊಟ್ಟರಲ್ಲ. ಆ ನೆಲದಲ್ಲಿ ನಾವು ಇವತ್ತು wish you happy new year ಅಂತೇಳಿ ಕುಣಿದು ಕುಪ್ಪಳಿಸ್ತಾ ಇದ್ರಲ್ಲ, ನಾವು ಮಾಡಿದೀವಿ ತಪ್ಪಿಲ್ಲಲ್ಲ, ಗೊತ್ತಿಲ್ಲದೆ ಮಾಡುವಂಥದ್ದು ಅದು ಸಹಜವಾದ. ಗೊತ್ತಾದ ಮೇಲೆ ಕೂಡ ಸ್ವಾತಂತ್ರ್ಯ ಹೋರಾಟಗಾರರ ಆ ರಕ್ತ ತರ್ಪಣ ಈ ನೆಲದ ಮೇಲೆ ಬಿದ್ದು ಅವರ ಆತ್ಮಗಳು ಸ್ವರ್ಗದಲ್ಲಿ ಕುತ್ಕೊಂಡು ನೋಡ್ತಾ ಇರ್ತವೆ. ನಾವು ಇದಕ್ಕೆ ಕೊಟ್ಟಿದ್ದ ವಿದೇಶಿಗರನ್ನ ಹೊರಗೆ ಹಾಕ್ಲಿಕ್ಕೆ ನಾವೆಲ್ಲ ಪ್ರಾಣ ತ್ಯಾಗ ಮಾಡಿದೀವಿ, ಹುತಾತ್ಮರಾಗಿದ್ದೀವಿ, ಬಲಿದಾನಗೈದಿದ್ದೀವಿ. ಅವರು ಬಿಟ್ಟು ಹೋದಂಥ ಆಚರಣೆಗಳನ್ನ, ವಿಚಾರಗಳನ್ನ, ಹಬ್ಬ ಹರಿದಿನಗಳನ್ನ ನೀವು ಆಚರಣೆ ಮಾಡ್ತಾ ಇದ್ದೀರಾ ಅಂತೇಳಿ ನಗುತ್ತಾರೆ, ಶಾಪವನ್ನು ಕೊಡ್ತಾರೆ. ಕರ್ನಾಟಕ ವೈಭವ ಎನ್ನುವ ಪತ್ರಿಕೆ ಇತ್ತು. ಆ ಸಮಯದಲ್ಲಿ ಕ್ರಾಂತಿಕಾರಿಯನ್ನ ಮಾಡಿತು. ಉಗ್ರ ಕ್ರಾಂತಿಕಾರಿ ಅಂತೇಳಿ ಬಿರುದನ್ನೇ ಕೊಟ್ಟರು ಬ್ರಿಟಿಷರು. ಅಂದ್ರೆ ಅಷ್ಟು ಫಾಸ್ಟ್ ಆಗಿ ಜನರಿಗೆ ತಲುಪಿಸ್ತಾ ಇದ್ದರು ಕರ್ನಾಟಕ ವೈಭವ ಪತ್ರಿಕೆ. ಯಾರಿಗೂ ಗೊತ್ತಿಲ್ಲದ ಹಾಗೆ ಊರಿಂದ ಊರ ನಡೆಯ ನಡೆಯುತ್ತಾ ಚಕ್ಕಡಿ ಮೂಲಕ, ಎತ್ತುಗಳ ಗಾಡಿ ಮೂಲಕ ಆ ಅವುಗಳನ್ನೆಲ್ಲ ರಹಸ್ಯವಾಗಿ ಬ್ಯಾಗ್ನಲ್ಲಿ ಕೂಡ ಚೆಕ್ ಮಾಡ್ತಾ ಇದ್ರು. ಎಷ್ಟೋ ನಮಗೆ ತೊಂದರೆ ಕೊಟ್ಟರಲ್ಲ, ಸ್ವಾತಂತ್ರ್ಯ ಇರಲಿಲ್ಲ ಅಷ್ಟು ಕೂಡ ನಮಗೆ ಅವು ಪತ್ರಿಕೆಗಳನ್ನ, ಕರಪತ್ರಗಳನ್ನೆಲ್ಲ ಹಂಚಲಿಕ್ಕೆ ಹೋದರೆ ಕೂಡ ಒಂದು ವೇಳೆ ಯಾರ ಮನೆಯಲ್ಲಿ ಅವ್ರು ಸಿಕ್ಕರೆ ಅವ್ರನ್ನೆಲ್ಲ ಬಹಳಷ್ಟು ಹಿಂಸೆ ಕೊಡ್ತಾ ಇದ್ರು. ಜೀವನ ಪೂರ್ತಿ ಅವ್ರನ್ನ ಜೈಲಿನಲ್ಲಿ ಇಡ್ತಾ ಇದ್ರು. ಅಂಥದನ್ನೆಲ್ಲ ಎದುರಿಸಿ ಎದುರಿಸಿ ಎಲ್ಲ ಪ್ರಚಾರಗಳನ್ನ ಮಾಡುತ್ತಾ ಮಾಡುತ್ತಾ ಸ್ವಾತಂತ್ರ್ಯ. ಹಾಗಾದ್ರೆ ಈ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನೂ ಯಾರ್ಯಾರು ನೇತಾರರಿದ್ದರು ನೀವೆಲ್ಲ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ನಮ್ಮ ಇಲ್ಲೇ ಬಿಜಾಪುರ ಜಿಲ್ಲೆಯಿಂದ ನೀವು ಬಬಲೇಶ್ವರ ಮಾರ್ಗ ಬಂದರೆ ಅತಿ ಸಮೀಪ ಅರ್ಜುನಿ ಗ್ರಾಮದಲ್ಲಿ ಶ್ರೀ ಚನ್ನಬಸಪ್ಪ ಅಂಬಲಿ ಅಂತೇಳಿ ಸ್ವಾತಂತ್ರ್ಯ ಹೋರಾಟಗಾರರು. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅವರ ಸಮಾಧಿ ಸ್ಥಳಕ್ಕೆ ಕೂಡ ನಾನು ಹೋಗಿ ಬಂದಿದ್ದೀನಿ. ಅವರಿಗೆ ಈಗ ನಮ್ಮ ಕರ್ನಾಟಕ ಗೊತ್ತಿಲ್ಲ, ಭಾರತದ ಉಕ್ಕಿನ ಮನುಷ್ಯ ಯಾರಂದ್ರೆ ಶ್ರೀ ಸರ್ದಾರ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ನಾವು ಕರಿತೀವಿ. ಉಕ್ಕಿನ ಮನುಷ್ಯನ ಥಾಟ್ ಏನು ಬರುತ್ತೆ, ಓ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಬಟ್ ಕರ್ನಾಟಕದ ಉಕ್ಕಿನ ಮನುಷ್ಯ ಯಾರಂದ್ರೆ ಇನ್ನೂ ಯಾರಿಗೂ ಗೊತ್ತಿಲ್ಲ, ಅವರೇ ಚನ್ನಬಸಪ್ಪ ಅಂಬಲಿ ಅಂತೇಳಿ. ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಬ್ರಿಟಿಷರ ಏನು ಎಕ್ಸ್ಪೋರ್ಟಿಂಗ್ ಆಗ್ತಾ ಇತ್ತು, ಆ ಹಳಿಗಳನ್ನ ಕೀಳುವುದು ಇವರ ಕೆಲಸ ಆಗಿತ್ತು. ಅಂದ್ರೆ ಈ ನಮ್ಮ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ರಲ್ಲ, ಅದನ್ನ ಅವರ ಒಂದು ಸಂಪರ್ಕ ಸಾಧನವನ್ನ ಲೇಟ್ ಮಾಡೋಣ, ತಡೆ ಹಿಡಿಯೋಣ ಅಂತೇಳಿ ದಿನದಿಂದ ದಿನಕ್ಕೆ ವ್ಯವಸ್ಥೆಯನ್ನ ಕಡಿದುಕೊಡ್ಲಿಕ್ಕೆ ಟೆಲಿಫೋನ್ ವೈರ್ಗಳನ್ನ ಕಟ್ ಮಾಡ್ತಾ ಇದ್ರು. ಮತ್ತೆ ರೈಲ್ವೆ ಹಳಿಗಳನ್ನ ರಾತ್ರೋರಾತ್ರಿ ಎಲ್ಲ ಬಂಡಾಯಗಳನ್ನ ಕಟ್ಕೊಂಡು ಆ ಇದು ರೈಲು ನಿಲ್ದಾಣ ಹಳಿಗಳನ್ನ ಕಟ್ ಮಾಡುವಂತ ಕಾರ್ಯ ಇವರು ಮಾಡ್ತಾ ಇದ್ರು ಚನ್ನಬಸಪ್ಪ ಅಂಬಲಿ. ಹತ್ತೊಂಬತ್ ನೂರ ಎಂಬತ್ತೈದರಿಂದ ಹತ್ತೊಂಬತ್ ನೂರ ಅರವತ್ತೆರಡವರೆಗೆ ಇವರು ಇದ್ರು. ಇವರು ಒಂದ್ಸಲ ಸೊಲ್ಲಾಪುರಕ್ಕೆ ಹೋದಾಗ ಲಾಲಾ ಲಜಪತ್ ರಾಯ್ ಅವ್ರನ್ನ ಭೇಟಿ ಮಾಡ್ತಾರೆ, ಬಾಲ್ ಗಂಗಾಧರ್ ತಿಲಕ್ ಭೇಟಿ ಆಗ್ತಾರೆ. ಹಾಗೆ ವೀರ ಸಾವರ್ಕರ್ ಅವರ ಪ್ರಭಾವಕ್ಕೆ ಒಳಗಾಗ್ತಾರೆ ಇವರು. ಇವರು ಕೆಲ ಕಾಲ ಸೆರೆವಾಸ ಅನುಭವಿಸಿ ಆ ಭೂಗತವಾಗಿ ಬಿಡ್ತಾರೆ. ಇವತ್ತು ಈ ಊರಲ್ಲಿದ್ದರೆ ಇವತ್ತು ಮತ್ತೊಂದು ಊರಲ್ಲಿ ಇರ್ತಾ ಇದ್ರು. ಅವರ ಇತಿಹಾಸವನ್ನು ನೋಡಿದಾಗ, ಆ ಶ್ರೀ ಚನ್ನಬಸಪ್ಪ ಅಂಬಲಿಯವರನ್ನು ನೋಡಿದಾಗ ತಮ್ಮ ಇಡೀ ಕುಟುಂಬವನ್ನೇ ತೊರೆದು ಒಂದ್ಸಲ ಅರ್ಜುನಿಗೆ ಹೋಗೋದು, ಒಂದ್ಸಲ ಬಿಜಾಪುರದಲ್ಲಿ ಮನೆ ಬಾಡಿಗೆ ಮಾಡೋದು, ಅಲ್ಲಿಂದ ರಾತ್ರೋರಾತ್ರಿ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಸೊಲ್ಲಾಪುರ ಹೋಗೋದು, ಅಲ್ಲಿಂದ ಮತ್ತೆ ಯಾರ್ದೋ ತೋಟದಲ್ಲಿ ನಿಂತ್ಕೋದು, ಅಲ್ಲಿಂದ ಮತ್ತೆ ಎಲ್ಲಿ ಹೋಗೋದು, ಪುಣೆ ಹೋಗೋದು, ಈ ತರ ಇವರು ಜೀವನವನ್ನೇ ಒಂದು ಆ ಯಾವ ತರ ಒಂದು ಬೇರೆ ತರನೇ ಆಗಿತ್ತು ಇವ್ರದ್ದು. ಹಾಗೆ ಇನ್ನೊಬ್ರು ಬರ್ತಾರೆ ಮೋರೆ ಹನುಮಂತರಾಯರು, ಶ್ರೀರಂಗರು. ಓ ಇವರು ಇದ್ರ, ಹೌದು, ಕಾರ್ಖಾನಿಸ್ ಅವರು ಕೂಡ, ಹಜುಲಿ ಶ್ರೀನಿವಾಸರಾಯರು, ಅವ್ರ ಜೊತೆ ಇನ್ನೂ ಬಹಳಷ್ಟು ಜನ ಇರ್ತಾರೆ. ಚಿಕ್ಕರೂಗಿ ಅಂತ ಹೇಳಿ ಒಂದು ಗ್ರಾಮ ಬರುತ್ತೆ ಸಿಂದಗಿ ತಾಲೂಕಿನಲ್ಲಿ. ಚಿಕ್ಕರೂಗಿಯಲ್ಲಿ ಕೂಡ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೋಡ್ಲಿಕ್ಕೆ ನಮಗೆ ಸಿಗುತ್ತೆ. ಚಿಕ್ಕರೂಗಿ ಗ್ರಾಮದಲ್ಲಿ ಹತ್ತೊಂಬತ್ತು ಜನ ಸ್ವಾತಂತ್ರ್ಯ ಹೋರಾಟಗಾರರ ದಾಖಲೆ ನಮಗೆ ಸಿಗತ್ತೆ. ನೋಡಿ, ಚಿಕ್ಕರೂಗಿ ಸಿಂದಗಿ ತಾಲೂಕಿನಲ್ಲಿ, ಸಿಂದಗಿಯಲ್ಲಿ ಇಷ್ಟುವರೆಗೆ ನೋಡಿದ್ರಿ, ಸಿಂದಗಿ ತಾಲೂಕಿನ ಚಿಕ್ಕರೂಗಿಯಲ್ಲಿ ಒಂದಲ್ಲ ಇಬ್ಬರಲ್ಲ ಹತ್ತೊಂಬತ್ತು ಜನ ವೀರ ಕಲಿಗಳು ಸಿಗ್ತಾರೆ ನಮಗೆ. ಅವರು ಯಾರ್ಯಾರು ಸಿಗದ ಇದ್ರು ಅನ್ನೋದು ಪ್ರಮುಖವಾಗಿ ಅಷ್ಟೇ ನಮಗೆ ಉಲ್ಲೇಖ ಸಿಗತ್ತೆ. ಯಶವಂತರಾಯಗೌಡ ಅವರು ಪಾಟೀಲ್, ಯಶವಂತರಾಯಗೌಡ ಪಾಟೀಲ್, ರಂಗಭಟ್ ಅಂತೇಳಿ, ಸಿಂದಗಿ ನಿಂಗಪ್ಪ ನಿಡಗುಂದಿ, ಅಮರಪ್ಪ ತಾಂಡೂರ್, ಶಿವಪುತ್ರಪ್ಪ ಪಟ್ಟಣಶೆಟ್ಟಿ, ಶಿವನಗೌಡ ಸಾಲಿಗೌಡ, ಇವು ಪ್ರಮುಖರು ನಮ್ಮ ಚಿಕ್ಕರೂಗಿಯಲ್ಲಿ. ಆ ಇವರ ಜೊತೆ ಇನ್ನೂ ಉಳಿದವರು ಇನ್ನೂ ಇದ್ದಾರೆ. ಹತ್ತೊಂಬತ್ತು ಜನ ಸ್ವಾತಂತ್ರ್ಯ ಹೋರಾಟಗಾರರು ನಮಗೆ ಇತಿಹಾಸ ಪುಟ ಹೇಳುತ್ತೆ. ಆಮೇಲೆ ಇನ್ನೊಂದು ತಂಡ ಬರುತ್ತೆ, ಆಜಾದ್ ಹಿಂದ್ ಫೌಜ್. ವೀರರು ಯಾರು? ಅದೊಂದು ತಂಡ ಕಟ್ಕೋತಲ್ಲ, ಒಂದು ಟೀಮ್ ಆಯ್ತು. ಆಜಾದ್ ಹಿಂದ್ ಫೌಜದ ಆ ಉಸ್ತುವಾರಿ ಒಳಗೆ ಯಾರ್ಯಾರಿದ್ರು ಬೇಕಲ್ಲ. ಬಿಜಾಪುರದ ಕ್ಯಾಪ್ಟನ್ ಆಗಿ ಇದನ್ನ ಉಸ್ತುವಾರಿನ ವಹಿಸ್ತಾರೆ. ಆ ಬಿಜಾಪುರದ ಕ್ಯಾಪ್ಟನ್ ಆಗಿರ್ತಾರೆ ಅವರೇ ಬಸಪ್ಪ ಸಿದ್ದಪ್ಪ ಬಗಲಿ. ಬಗಲಿ ಮನೆತನದ ವೀರರು ಬಸಪ್ಪ ಸಿದ್ದಪ್ಪ ಬಗಲಿಯವರು. ಬಸಪ್ಪ ನರಸಪ್ಪ ದಿವಟಗೇರ್ ಇವರೆಲ್ಲ ಸ್ವಾತಂತ್ರ್ಯ ಹೋರಾಟವನ್ನು ಮಾಡುತ್ತಾ ಜೈಲುವಾಸ ಅನುಭವಿಸಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದವರು. ಈ ಸಮಯದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿಯವರ ಒಂದು ಏನು ಕಾ ಪಾದಯಾತ್ರೆ ನಡೀತಾ ಇರುತ್ತೆ. ಸ್ವಾತಂತ್ರ್ಯಕ್ಕಾಗಿ, ಈ ಚಳವಳಿಗೋಸ್ಕರ, ಸತ್ಯಾಗ್ರಹಗೋಸ್ಕರ, ಆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಗೋಸ್ಕರ ಮಹಾತ್ಮ ಗಾಂಧೀಜಿಯವರು ಈ ಅಲ್ಲಿಂದ ಈ ಕಡೆ ಬರುವಾಗ ಹೊನವಾಡ ಗ್ರಾಮ, ಅಂದರೆ ಹೊನವಾಡ ಇಲ್ಲೇ ನಮ್ಮ ಬಿಜಾಪುರ ಪಕ್ಕದಲ್ಲಿದೆ, ಅಲ್ಲಿ ಕೂಡ ಬಂದಿದ್ರು. ಧಾರವಾಡಕ್ಕೆ ಹೋಗ್ತಾ ಇರ್ತಾರೆ, Nidoni ಗ್ರಾಮಕ್ಕೂ ಬಂದಿದ್ರು. ಪ್ರತಿಯೊಂದು ಹಳ್ಳಿಗಳು ಸಂಚಾರ ಮಾಡುತ್ತಾ ಹೋದಂಥ ಮಹಾತ್ಮ ಗಾಂಧಿಯವರು. ಮುಂದೆ ಅಸಹಕಾರ ಚಳವಳಿ ಆರಂಭ ಆಗುತ್ತೆ. ಹಾಗೆ ಉಪ್ಪಿನ ಸತ್ಯಾಗ್ರಹ, ಅದರ ಜೊತೆಗೆ ಇನ್ನೊಂದು ಅರಣ್ಯ ಸತ್ಯಾಗ್ರಹ ಅಂತೇಳಿ ಕೂಡ, ಇದು ಯಾರಿಗೂ ಗೊತ್ತಿಲ್ಲ ಅರಣ್ಯ ಸತ್ಯಾಗ್ರಹ. ಉಪ್ಪಿನ ಸತ್ಯಾಗ್ರಹ ಎಲ್ಲರಿಗೂ ಗೊತ್ತು. ಈ ಅರಣ್ಯ ಸತ್ಯಾಗ್ರಹನ ಕೂಡ ಮಾಡಿದ್ರಂದ್ರೆ ನಾವು ಎಷ್ಟು ಹೋರಾಟ ಮಾಡಿರ್ಬೇಕು, ಹಗಲು ರಾತ್ರಿ ನಮ್ಮ ದೇಶಕ್ಕಾಗಿ ಸ್ವತಂತ್ರಗೊಳಿಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟರು ಅನ್ನೋದು. ಹಾಗೆ ಇನ್ನೊಂದು ಈ ಅರಣ್ಯ ಸಂಪತ್ತನ್ನು ರಕ್ಷಣೆ ಮಾಡಲಿಕ್ಕೆ ಸತ್ಯಾಗ್ರಹ ಕೂಡ ಮಾಡಿದ್ರು. ಹಾಗೆ ವೈಯಕ್ತಿಕ ಪರ್ಸನಲ್ ಸತ್ಯಾಗ್ರಹ, ಅರೆ ಇದೇನ್ರಿ ಹೊಸ ಭಾಷೆ, ಹೊಸ ಪದ. ಅಂದ್ರೆ ತಾವೇ ಸ್ವಯಂ ಪ್ರೇರಿತವಾಗಿ ನಾಲ್ಕು ಜನ ಸೇರ್ಕೊಂಡು ಅಲ್ಲೇ ಸತ್ಯಾಗ್ರಹ ಆರಂಭಿಸೋದು. ಬ್ರಿಟಿಷರು ಬಂದು ಅವ್ರನ್ನ ಆ, ಬಂಧನಕ್ಕೊಳಪಡಿಸ್ತಾ ಇದ್ರು ಸ್ವಯಂ ಪ್ರೇರಿತವಾಗಿ ಅಲ್ಲಿಂದಲೇ. ಯಾಕಂದ್ರೆ ದೂರ ದೂರ ಇದ್ದಾಗ ಹೋರಾಟಗಾರರೆಲ್ಲ ಒಂದ ಕಡೆ ಸೇರ್ಲಿಕ್ಕೆ ಆಗ್ತಿದ್ದಿಲ್ಲ. ಅಲ್ಲೇ ತಾವು ನಿಂತ ಪ್ರದೇಶದಲ್ಲಿ ತಾವು ಊರಿನಲ್ಲಿ ಸತ್ಯಾಗ್ರಹಗಳನ್ನ ಆರಂಭ ಮಾಡ್ತಾ ಇದ್ರು. ಅದು ಬ್ರಿಟಿಷರಿಗೆ ಕೂಡ ಗೊತ್ತಾಗಿ ಬಂಧನಕ್ಕೊಳಪಡಿಸ್ತಾ ಇದ್ರು. ಹಾಗಾದ್ರೆ ಅವು ಎಲ್ಲೆಲ್ಲಿ ನಡೆದವು ಅನ್ನೋದು ವೈಯಕ್ತಿಕ ಅಂದ್ರೆ ಪರ್ಸನಲ್ ಸತ್ಯಾಗ್ರಹಗಳು ಈ ನಾಗಠಾಣ ಮತ್ತೆ ಬಬಲೇಶ್ವರ, ಸಾರವಾಡ, ಜೀರಂಕಲಿಗಿ, ಮಸಬಿನಾಳ, ಡವಳಗಿ, ಸಾಸನೂರ, ಹಿಟ್ಟನಹಳ್ಳಿ, ಹಿಟ್ನಳ್ಳಿ ಫಾರ್ಮ್ ಅಂತ ಕರಿತೀವಿ ಹಿಟ್ನಳ್ಳಿ, ಹಾಗೆ ದೇವರ ಹಿಪ್ಪರಗಿ, ಸಾಲವಾಡಿಗೆಯಲ್ಲಿ ಈ ಇಷ್ಟು ಗ್ರಾಮಗಳಲ್ಲಿ ಈ ಪರ್ಸನಲ್ ಅಂದ್ರೆ ಅಲ್ಲಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇರ್ತೀವಿ. ಈಗ ಯಾವ ಮಾಡ್ತೀವಿ, ಏನಾದರೂ ಸಮಸ್ಯೆ ಆದಾಗ ನಮ್ಮ ಕರ್ನಾಟಕದಲ್ಲಿ ಸಾಮೂಹಿಕವಾಗಿ ಆ ತಮ್ಮ ತಮ್ಮ ಊರಲ್ಲಿ ಸತ್ಯಾಗ್ರಹಗಳನ್ನು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಹಾಗೆ ವೈಯಕ್ತಿಕವಾಗಿ ತಾವೇ ಎದ್ರು ಬಂಧನಕ್ಕೊಳಗಾದರು. ಹಾಗೆ ಮುಂದೆ ಬಂದಿದ್ದೇ ನೇಕಾರ ಚಳವಳಿ. ಅಂದ್ರೆ ಈ ನೇಕಾರಿಕೆ ಮಾಡುವಂತ ಕುಟುಂಬದವರಿಗೆ ಸಾಕಷ್ಟು ತೊಂದರೆಗಳಾಗುತ್ತಿತ್ತು. ಆರ್ಥಿಕವಾಗಿ ಹಿಂದೆ ಬಿದ್ದಾಗ ಅವರ ಸಮಸ್ಯೆಗಳನ್ನ ಎತ್ತಿ ಕಟ್ಟಲಿಕ್ಕೆ ಚಳವಳಿ ಆರಂಭಿಸಿದ್ರು. ಇದು ನೇಕಾರ. ಆಮೇಲೆ ಎಲ್ಲರಿಗೂ ಗೊತ್ತಿರುವಂತೆ ಚಲೇಜಾವ್ ಚಳವಳಿ ಅಂತೂ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವಂತ ವಿಷಯ.
ಕರ್ನಾಟಕ ಏಕೀಕರಣ ಚಳವಳಿ, ಗೋಕಾಕ್ ಚಳವಳಿ, ನೀರಾವರಿ ಚಳವಳಿ, ದಲಿತ ಚಳವಳಿಗಳು, ನೀರಿಗಾಗಿ ಭೀಮಾ ತೀರದ ಹೋರಾಟಗಳು, ಇಷ್ಟೆಲ್ಲ ನಮಗೆ ಇತಿಹಾಸ ಪುಟದಿಂದ ಇಷ್ಟೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಬಿಜಾಪುರ ಜಿಲ್ಲೆಯಲ್ಲಿ ಇರುವುದು ನಮ್ಮ ಹೆಮ್ಮೆ ಅಂತೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮರೆತ ಹೋಗುತ್ತಿರುವ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ದೇಶವನ್ನು ರಕ್ಷಣೆಗಾಗಿ, ನಮ್ಮ ದೇಶವನ್ನು ಸ್ವತಂತ್ರಗೊಳಿಸಲಿಕ್ಕೆ ಈ ಗುಲಾಮಗಿರಿ ಪದ್ಧತಿಗಳನ್ನು, ಕಂದಾಯ ಹೋರಾಟಗಳನ್ನು, ಕಂದಾಯ ಪದ್ಧತಿಯ ಜೊತೆಗೆ ಎಲ್ಲ ಹೋರಾಟಗಳನ್ನು ಮಾಡಿ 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 ಕೊನೆಯದಾಗಿ ತ್ಯಾಗ ಬಲಿದಾನದ ಸಂಕೇತವಾಗಿ ಅವರ ರಕ್ತ ತರ್ಪಣದ ನೆಲದಲ್ಲಿ ನಿಂತುಕೊಂಡು ನಾವು ಸ್ವತಂತ್ರವಾಗಿ ಮಾತಾಡ್ತಾ ಇದ್ದೀವಿ, ನೆಮ್ಮದಿಯ ಉಸಿರು ಬಿಡ್ತಾ ಇದ್ದೀವಿ, ರಾತ್ರಿ ಇಡೀ ನೆಮ್ಮದಿಯ ನಿದ್ರೆಯನ್ನು ಮಾಡ್ತಾ ಇದ್ದೀವಿ. ಸ್ವತಂತ್ರವಾಗಿ ನಾವು ಇವತ್ತು ಅದೀವಿ. ಇವತ್ತು ಕೆಲಸ ಮಾಡಲಿ ಬಿಡಲಿ, ನಮ್ಮ ಮಟ್ಟಕ್ಕೆ ನಾವು ಸ್ವತಂತ್ರ ಆಗಲಿಕ್ಕೆ ಬೇಕು. ಅವತ್ತು ಕನಿಷ್ಠ ಎಂಟು ಗಂಟೆ ಕೆಲಸವನ್ನು ಮಾಡಲೇಬೇಕಾಗಿತ್ತು. ನಾವು ಬೆಳೆದಂಥ ಬೆಳೆ, ಅದರ ಕಂದಾಯ, ನಮ್ಮ ಇಡೀ ಎಲ್ಲವನ್ನ ಲೂಟಿ ಹೊಡೆದ್ರು. ನೆಮ್ಮದಿಯಾಗಿ ಮಲ್ಕೊಳ್ಳೋಕೆ ಬಿಡಲಿಲ್ಲ. ನಮಗೆ ಅವರು ಬಿಡಲಿಲ್ಲ, ನಾವು ಅವ್ರನಿಗೆ ಬಿಡಲಿಲ್ಲ. ಸ್ವಾತಂತ್ರ್ಯ ತಂದೆ ತರ್ತೀವಂತೇಳಿ ಹಠ ತೊಟ್ಟಂಥ ಎಲ್ಲ ಸ್ವತಂತ್ರ ಹೋರಾಟಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ.